ಕಾರ್ತಿಕ್ ಪೈಲ್ವಾನ್ ಕಾಟೆ. ವಿಕಾಸ್ ಪೈಲ್ವಾನ್ ಧೋತ್ರೆ, ವಿಕಾಸ್ ಪೈಲ್ವಾನ್ ಧೋತ್ರೆ ಪೈಲ್ವಾನ್. ಈ ಒಂದು ಕುಸ್ತಿಗೆ ನಮ್ಮ ನಗರಸಭೆಯ ಕಾರ್ಮಿಕರು ಹಿಡ್ಕೊಂಡ ಒಂದ ಗೆರಸ್ ಒಗೆಯುದಾಗ್ಲಿ, ಕಸ ತೆಗೆಯುದಾಗ್ಲಿ, ಈ ಮೈದಾನ ಒಂದ ತಯಾರಿ ಮಾಡೋದು ಹಿಡ್ಕೊಂಡ ಯಾರ್ಯಾರು ಸಹಕರಿಸ್ಯಾರ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಕುಸ್ತಿ ಕಮಿಟಿ ಅವರು, ಸೋಮವಾರಪೇಟೆ ಸಮಸ್ತ ದೈವ ಮಂಡಳದವರು, ಕಿರಣ್ ಕರ್ಲಟ್ಟಿ ಅನ್ನಾರು ಈ ಕುಸ್ತಿ ಒಳಗೆ ಯಾರು ವಿಜಯಶಾಲಿ ಆಕಾರ 200 ರೂಪಾಯಿ ಇಟ್ಟಿದಾರು. ಎಲ್ಲರಿಗೂ ಧನ್ಯವಾದಗಳು. ಈ ಕುಸ್ತಿ ತಯಾರಿ ಮಾಡೋದು ಹಿಡ್ಕೊಂಡ, ಮೈದಾನ ತಯಾರಿ ಹಿಡ್ಕೊಂಡ ಎಲ್ಲ ನಮ್ಮ ಸೋಮವಾರಪೇಟೆ ಸಮಸ್ತ ದೈವ ಮಂಡಳ ಚೇರ್ಮನ್ ಮಲ್ಲು ಅನ್ನೋರು ಬಹಳ ಓಡಾಡ್ಯಾರು. ಅದೇ ರೀತಿ ಕುಸ್ತಿ ಕಮಿಟಿ ಅಂತ ಅವ್ರು ಮಾಡ್ರು, ಆ ಕಮಿಟಿ ಅವ್ರು ಎಲ್ಲಾರು ಅವ್ರ ಇವ್ರು ಏನಾರೇ ಎಲ್ಲಾರು ಓಡಾಡ್ಯಾರು. ನಗರಸಭೆ ಕಾರ್ಮಿಕರ ಅವರು ಕೂಡ ಬಹಳ ಒಂದ ತಮ್ಮ ಸ್ವಂತ ಮನಿ ಸ್ವಚ್ಛ ಮಾಡಿದಂಗ ಇದನ್ನ ಸ್ವಚ್ಛ ಮಾಡಿದಾರ. ಅದಕ್ಕಾಗಿ ಇದಕ್ಕೆಲ್ಲರಿಗೂ ಅಭಿನಂದನೆಗಳು. ಸಂತೋಷ್ ಟಿರ್ಕಿ ಇಂಜಿನಿಯರ್ ಅವರು, ಆಮೇಲೆ ಇನ್ನೊಬ್ರು ಸೋರ್ಗಾವಿ ಅಂತ ಹೇಳಿ ಅವರು ಇಂಜಿನಿಯರ್ ಅವರು, ನಮ್ಮ ನಗರಸಭೆ ಕಮಿಷನರ್ ಅವ್ರಿಗೆ ಬಹಳ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದ್ರ ಇದಕ್ಕೆ ಏನು ಕೊರತೆ ಮಾಡ್ಕೊಟ್ಟಿಲ್ಲ. JCB ಅಂದಾಗ JCB, tractor, roller ಬೇಕಂದಾಗ ರೋಲರ ಎಲ್ಲಾ ರೀತಿಯನ್ನು ಕೊಟ್ಟಾರು. ಆಮೇಲೆ ಮಣ್ ಇಂತಾದ ಬೇಕಂದಾಗ ಬಹಳ ದೂರಿಂದ್ರ ಮಣ್ಣ ತಂದು ಹೋಗ್ಸ್ಯಾರು. ಇನ್ನೊಂದು ವಿನಂತಿ ಮಾಡ್ಕೋತೀವಿ, ಆಜು ಬಾಜು ಮನೆಯನ್ನವ್ರ ಈ ಮಣ್ಣನ್ನ ಯಾರು ತಗೊಂಡ್ ಹೋಗ್ಬಾರ್ದು. ತಗೊಂಡ್ ಹೋದ್ರಂದ್ರ ನಮ್ಮ ಕಮಿಟಿಯಿಂದ ನಾವು ದಂಡ ಹಾಕಿದೀವಿ. ಯಾರು ಈ ಮಣ್ಣು ಹಿಡಿಬಾರ್ದು, ಇದು ಶಾಶ್ವತ ಇಲ್ಲೇ ಉಳಿಬೇಕು. ಯಾಕಂದ್ರ ಮಣ್ಣು ಈಗ ಸಿಗಂಗಿಲ್ಲ, ಬಹಳ ದೂರಿಂದ ಮಣ್ಣು ತಂದಿದ್ವಿ. ಕುಸ್ತಿ ನೋಡ್ರಿ, ಕೆಳಗಡೆ ಸಿಕ್ಕವರು ಕಾರ್ತಿಕ್ ಪೈಲ್ವಾನ್ ಕಾಟೆ, ಕೆಳಗಡೆ ಸಿಕ್ಕವರು ಕಾರ್ತಿಕ್ ಪೈಲ್ವಾನ್ ಕಾಟೆ. KB ಅವರು ಈ ಒಂದ ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಅವರು ಬಹಳ ನಮ್ಗೆ ಸಹಕಾರ ಕೊಟ್ಟಿದಾರ. ಆಮೇಲೆ ಪೊಲೀಸ್ ಸಿಬ್ಬಂದಿ ಅವರು ಬಹಳ ಸಹಕಾರ ಕೊಟ್ಟಿದಾರ. ಈ ವರ್ಷ ಪ್ರತಿ ವರ್ಷಕ್ಕಿಂತ ಇಲ್ಲಿ ಜನಾನು ಬಹಳಷ್ಟು ಹೆಚ್ಚು ಸೇರ್ಯಾರಿ. ಮುಂದಿನ ದಿನದಾಗ ಪ್ರತಿ ವರ್ಷ ಹಿಂಗ್ ದೊಡ್ಡ ಕುಸ್ತಿ ಮಾಡ್ತಾರೋ, ಹೆಚ್ಚಿನ ಸಂಖ್ಯೆ ಕ್ರೀಡಾಭಿಮಾನಿಗಳು ಬರ್ಬೇಕು.
ನಮ್ಮ
ಬಹಳ ಒಂದ ಶಾಂತ ರೀತಿಯಿಂದ ನಡೆಯುವಂತ ಕುಸ್ತಿ. ಕೆಳಗಡೆ ಇರೋರು ಕಾರ್ತಿಕ್ ಕಾಟೆ. ಎಲ್ಲ ಅಭಿಮಾನಿಗಳು ಶಾಂತ ರೀತಿಯಿಂದ ಕುಸ್ತಿ ನೋಡ್ಕೋಬೇಕು.
ಏ ಯಾಕೆ ಗೊತ್ತಮ್ಮ?
ಯಾಕೋತಮ್ಮ?
ಯಾಕ ಆರಾಮೈತಿಲ್ಲ?
ಶಾಂತ ರೀತಿಯಿಂದ ಕುಸ್ತಿ ನೋಡ್ರಿ, ಎಲ್ಲರಿಗೂ ಕಾಣಿಸ್ತಾವು.
ಚೆನ್ನಾಗಿ ಮಾತಾಡ್ರಿ.
ಇಲ್ಲಿ ಇರುವಂತ ಆಜುಬಾಜು ಎಲ್ಲ ಒಂದ ಅಶೋಕ್ ಕಾಲನಿಯ ಹಿರಿಯರು ಈ ಮೈದಾನ ಸ್ವಚ್ಛತಾ
ದಯವಿಟ್ಟು ಕಡಿ ಕುಸ್ತಿ ಶಾಂತ ಇರ್ಲಿ. ಇಲ್ಲಿ ತನಕ ಶಾಂತ ರೀತಿಯಿಂದ ಕೂತಾರೆ. ಒಂದ್ 5 ಮಿನಿಟ್ ಶಾಂತ ಕೊಡ್ರಿ. ತಗೊಂಡ್ರಿ ಅಲ್ಲಿ ತೆಳಗ್ ಕೊಡ್ರಿ, ತೆಳಗ್ ಕೊಡ್ರಿ. ಹಿಂದಿನವ್ರಿಗೆ ತೊಂದ್ರೆ ಆಕತಿ.
ಈ ಮೈದಾನವನ್ನು ಸ್ವಚ್ಛತಾ ಮಾಡುವಂತ, ಸ್ವಚ್ಛತಾ ಇಟ್ಕುವಂತ
ಚಪ್ಪಾಳೆ ಬರ್ಲಿ ಪ್ರೇಕ್ಷಕರಿಂದ. ಏನೇ ಇರ್ಲಿ. ಕುಸ್ತಿ ಪಟುಗಳನ್ನ ನಾವು ಪ್ರೋತ್ಸಾಹಿಸುವುದು ನಮ್ಮ ಕರ್ತವ್ಯ. ಅವ್ರೇನು ರೊಕ್ಕ ಬಿಡಂಗಿಲ್ಲ, ರೂಪಾಯಿ ಬಿಡಂಗಿಲ್ಲ, ನಮ್ಮ ಪ್ರೋತ್ಸಾಹ ಬಿಡ್ತಾರೋ. ತಮ್ಮ ಚಪ್ಪಾಳೆ ಮುಖಾಂತರ ಅವರನ್ನ ಪ್ರೋತ್ಸಾಹಿಸಬೇಕಂತ ಕೇಳಿಕೊಳ್ತೀವಿ.
ಇನ್ನೊಂದು ವಿಷಯ, ನಮ್ಮ ಕಮಿಟಿ ಅವರು, ಕುಸ್ತಿ ಕಮಿಟಿ ಅವರು ಯಾರ ಹತ್ರ ಹಾಕೊಂಡು ಎಲ್ಲರೂ ಪ್ರೀತಿಯಿಂದ ಅವ್ರಿಗೆ ಕೆರೂರು ಮೇಸ್ತ್ರಿ ಅವರು 201 ರೂಪಾಯಿ ಕೊಟ್ಟಿದಾರ ವಿಜಯಶಾಲಿಯಾದವ್ರಿಗೆ. ನಮ್ಮ ಕಮಿಟಿ ಅವರು ಯಾರ ಹತ್ರ ಬಾಯಿ ಹಾಕಿದ್ರು ಎಲ್ಲರೂ ಖುಷಿಯಿಂದ ಈ ಕುಸ್ತಿ ಯಶಸ್ವಿ ಆಗಲು ದೇಣಿಗೆ ನೀಡಿದಾರ. ಅವರೆಲ್ಲರಿಗೂ ನಮ್ಮ ಕುಸ್ತಿ ಕಮಿಟಿ ಪರವಾಗಿ ಹಾಗೂ ಸೋಮವಾರಪೇಟೆ ಸಮಸ್ತ ದೈವ ಮಂಡಳ ಪರವಾಗಿ ಅಭಿನಂದನೆಗಳು. ಅದೇ ರೀತಿ ಕುಸ್ತಿ ಜೋಡಿಸಿದಂತ ಕಾಳಪ್ಪ ಮಹೇಶ್ವರ್ಗಿ, ಮಾರುತಿ ಮಹೇಶ್ವರ್ಗಿ ಇವರು ಎಲ್ಲರೂ ಬಹಳ ಒಂದ ಕುಸ್ತಿಯನ್ನು ಜೋಡಿಸ್ಯಾರ. ಈ ಕುಸ್ತಿ ಜೋಡಿಸ್ಬೇಕಾರ ಅವರು ಹತ್ತಾರು ಮೈದಾನ ತಿರ್ಗಾಡ್ತಾರೋ, ನೋಡ್ತಾರೋ, ಮೊನ್ನೆ ಇವ್ರಿಗೆ ಇವ್ರಿಗೆ ಆಗಿತ್ತು, ಇವತ್ ಹೆಂಗಾಕತಿ ಅಂತ ಹೇಳಿ ಕಿಶಿಂದ ಕುಸ್ತಿಯನ್ನ ಹಾಕ್ತಾರೋ. ಬಹಳ ಉತ್ತಮವಾದ ಕುಸ್ತಿ.
ಸೂಜಿ ಬಿದ್ರೆ ಸಪ್ಪಳಾಗುವಂತ ಶಾಂತತೆಯಿಂದ ಕುಳಿತಂತ ನಿಮಗೆ ಎಟ್ಟ ಧನ್ಯವಾದಗಳನ್ನು ಹೇಳಿರು ಕಮ್ಮ. ಇಂಥ ಕುಸ್ತಿ ಬನಹಟ್ಟಿ ನಗರ ನಡೀತಾವಂದ್ರ ನಮ್ಮೆಲ್ಲರ ಪುಣ್ಯ. ಸುತ್ತಮುತ್ತಲಿಂದ ನಗರದಿಂದ ಆಗಮಿಸಿದ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕಾರ್ತಿಕ್ ಕಾಟೆ ಅವರು ಸತತವಾಗಿ 2 ಸಾರಿ ಕರ್ನಾಟಕದ ಮೈಸೂರು ದಸರಾ ಕುಸ್ತಿಯಲ್ಲಿ ವಿಜೇತರಾಗಿರ್ತಾರ. ಅದೇ ರೀತಿ ತಿಂಗಳಲ್ಲಿ 30 ದಿನದಲ್ಲಿ 15 ದಿನ ಬರೀ ಅವರು ಹೊರ ಕುಸ್ತಿನ ಇರ್ತಾವು. ಅವರಿಗೆ
ಅದ್ಭುತವಾದಂತ ಕುಸ್ತಿ.
ಸೋಲ್ ಅನ್ನೋದ ಕಾಣಿಸಿಲ್ಲ ಅವರು. ಇದು ಏಕಲಂಗಿ ಡಾವ. ಒಮ್ಮೆ ನಾನು
ಇಂಥ ಡಾವಗಳನ್ನ ನಮಗೆ ನೋಡಕ್ ಸಿಗುದು ಬಹಳ ಅಪರೂಪ.
ಯಶಸ್ವಿಯಾಗಿ ಇಲ್ಲಿ ಕೊನೆಯ ಕುಸ್ತಿ, ಲಾಸ್ಟ್ is the best. ಕೊನೆಯ ಕುಸ್ತಿ ಅತ್ಯಂತ ಜನಮೆಚ್ಚುಗೆಯನ್ನು ಪಡೆದಿರುವಂತಹ ಕುಸ್ತಿ. ಎಲ್ಲ ಪ್ರೇಕ್ಷಕರು ಕೂಡ ಸಂತೋಷಗೊಂಡರು, ಆನಂದ ಪಟ್ಟಿದ್ದಾರೆ.